ಎಲ್ರಿಗೂ ನಮಸ್ಕಾರ. ಇದು ಒಂದು ನಿಜವಾಗ್ಲೂ ಒಂದು ಸುವರ್ಣ ಅವಕಾಶ ನಮ್ಮೆಲ್ಲ ಮಹಿಳೆಯರಿಗೆ. ಯಾಕೆಂದರೆ ನನಗೊಂದು ಐವತ್ತು ವಯಸ್ಸಾಯಿತು, ಈ ಅವಕಾಶ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಈ ಅವಕಾಶ ತಂದು ಕೊಟ್ಟಂಥ ನಮ್ಮ vijayavani ಸಂ ಪೇಪರ್ನ ಸಂಪಾದಕರಾದ ವಿಜಯ್ ಸಂಕೇಶ್ವರ್ ಸರ್, ಲೆಜೆಂಡ್ರಿ ಸಂಪಾದಕರಂತೆ ಹೇಳ್ತೀನಿ. ಮಹಿಳೆಯರಿಗೆ ಹೆಚ್ಚು ಪ್ರೋತ್ಸಾಹ ಕೊಡುವಂಥ ಒಂದು ಪತ್ರಿಕೆ ಏನಾದರೂ ಇದ್ದರೆ ಅದು vijayavani ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾನು ಇವತ್ತೇ ಫಸ್ಟ್ ಟೈಮ್ ಬಂದಿದ್ದೀನಿ. ನಿಮ್ಗೆ ಹಿಂದೆ ನಾನು ತುಂಬ ಕೆಲಸ ಮಾಡಿದ್ದೀನಿ. ನಿಮ್ಮ ಗಾರ್ಡಿಯನ್ ಕಲರಿಂಗ್ ಇರ್ಬೋದು, ಮತ್ತು ನಾರಿಗೊಂದು ಸೀರೆ ಅಂತ ಇರ್ಬೋದು, ಮತ್ತು ಬೇರೆ ಬೇರೆ ಇದು ಹೇಳಿದಾಗ ಆ್ಯಕ್ಚುಲಿ ನಾನು ಪ್ರಶಾಂತ್ ಜೊತೆ ತುಂಬ ಟಚಲ್ಲಿ ಇರ್ತೀನಿ. ಅವ್ರು ನನಗೆಲ್ಲ ಹೇಳ್ತಾರೆ. ಇದೆಲ್ಲದ್ರಕ್ಕಿಂತ ವಿಭಿನ್ನವಾದ ಏನು ಅಂದರೆ, ಒಂದು ಮಹಿಳಾ ಕಾರ್ಯಕ್ರಮ ಆದರೆ ನಾವೇನು ನಿಮ್ಗೆ ಹಿಂದೆ ಈ ಬೇರೆ, ನಾನು ಯಾವುದೇ ಹೆಸರು ಹೇಳಕ್ ಬರಲ್ಲ, ಮೀಡಿಯಾಗಳಲ್ಲಿ ನಮ್ಮ ನ್ಯೂಸ್ ಚಾನೆಲ್ಸಲ್ಲಿ ಹಾಕ್ಬೇಕಂದ್ರೆ ಹಿಂದೆ ಓಡಬೇಕು. ಬಟ್ ಇಲ್ಲಿ ಹಂಗಿಲ್ಲ. ಒಂದು ಮಹಿಳಾ ಕಾರ್ಯಕ್ರಮ ಅಂದರೆ ನೀವು ಫೋಟೋ, ನಿಮ್ಮ ಮೆಸೇಜು, ನಿಮ್ಮ ಡೀಟೇಲ್ಸ್ ಕಳಿಸಿ, ನಿಮ್ಮ ಏರಿಯಾದ ನಾವು ಹಾಕ್ತೀವಿ ಅಂತೇಳಿ. ಅದು ತುಂಬ ಸಂತೋಷದ ವಿಷಯ. ಈ ಥರ ಒಂದು ಅವಕಾಶ ಮಾಡಿಕೊಟ್ಟಂಥ ಸಂಪಾ ಈ ಸಂಸ್ಥಾನಕ್ಕೆ ನಿಜವಾಗ್ಲೂ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ವಂದನೆಗಳು ಹಾಗೂ ಧನ್ಯವಾದಗಳು. ಇದೇ ಇನ್ನೂ ಹೆಚ್ಚು ಹೆಚ್ಚು ರೀತಿ ಬೆಳೀಲಿ, ಇನ್ನೂ ಹೆಚ್ಚಿನ ರೀತಿ ಮಹಿಳಾ ಸಬಲೀಕರಣ ಮಾಡ್ತಾ ಇರಲಿ ಇವರು ಅಂತ ನಾನು ಆಶಿಸ್ತೇನೆ. Thank you.
ನಮಸ್ಕಾರ, ನನ್ನ ಹೆಸರು ಪಲ್ಲವಿ ರಾಜು, ಇವ್ರ ಮಗಳು. ಇಲ್ಲಿರೋರ್ಗೆ ಎಷ್ಟು ಜನ ಗೊತ್ತಿಲ್ಲ. ನಮ್ಮಮ್ಮ ಆ, ಇವತ್ತು ಈ ಒಂದು ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿದ್ದಾರೆ. I think ನಾನು ಸುಮಾರು ಆಸ್ ಅನ್ ಆಕ್ಟರ್ ಹದಿನೈದು ಸಿನಿಮಾ ಮಾಡಿದ್ದೀನಿ. ಹತ್ತು ಸಿನಿಮಾಗಳಿಗೆ ನಾನು ಇಂಟರ್ವ್ಯೂಸ್ ಕೊಟ್ಟಿದ್ದೀನಿ, ಆರ್ಟಿಕಲ್ಸ್ ಬಂದಿದೆ. ವಿಜಯವಾಣಿಯಲ್ಲೂ ಸುಮಾರು ಸಲ ಆರ್ಟಿಕಲ್ಸ್ ಬಂದಿದೆ. ಖುಷಿಯಾಗಿ ನೆಕ್ಸ್ಟ್ ಡೇ ಹೋಗಿ ಪೇಪರ್ ತೊಗೊಂಬಂದು ಓದಿದ್ದು ಇದೆ. ಬಟ್ ಇದೇ ಫಸ್ಟ್ ಟೈಮ್ ನನ್ನ ಲೈಫಲ್ಲೇ ನಾನು ಈ ಥರ ಎಂಟೈರ್ ಪ್ರೋಸೆಸ್ ನೋಡಿರೋದು. ತುಂಬ ಖುಷಿ ಆಯಿತು. Thank you so much Prashanth and entire faculty. ನೀವು ಇಷ್ಟು ಪೇಷನ್ಸ್ ಇಟ್ಕೊಂಡು ನಾವು ಕೇಳಿರೋ ಎಲ್ಲ ಸಿಲ್ಲಿ ಕ್ವೆಶನ್ಸ್ಗೂ ಆನ್ಸರ್ ಮಾಡಿದ್ರೆ ತುಂಬ ಖುಷಿ ಆಯಿತು. ವಿಜಯ್ ಸಂಕೇಶ್ವರ್ ಅವ್ರ ಬಗ್ಗೆ ಒಂದು ಸಿನಿಮಾ ಕೂಡ ಬಂದಿದೆ, ಅದನ್ನು ನೋಡಿದ್ದೀನಿ. Is a legendary ಅಂತ ಎಲ್ಲರಿಗೂ ಗೊತ್ತು. ಸೊ ಈ ಥರ ಒಂದು ಈವೆಂಟ್ನ ನಾನು ಎಲ್ಲೂ ನೋಡಿಲ್ಲ. First of all I think ನಮ್ಮ ಅಮ್ಮ ಅವ್ರಿಗೆ thanks ಹೇಳ್ಬೇಕು. ನಮ್ಮ ಎಲ್ಲ ಏರಿಯಾ ಲೇಡೀಸು ಡೈಲಿ ವಾಕಿಂಗ್ ಹೋಗ್ಬಿಟ್ಟು ಪೇಪರ್ ಡಿಸ್ಕಸ್ ಮಾಡ್ತಿದ್ರು. ನಾಳೆ ಪೇಪರ್ ಕುರಿತು ವಾಕಿಂಗ್ ಅಲ್ಲಿ ಡಿಸ್ಕಸ್ ಮಾಡ್ತಾರೆ. So it will be very interesting. Thank you so much for this opportunity.
ಅಲ್ಲಿ ವಿಜಯ್ ಸಂಕೇಶ್ವರ ಇಂಟರ್ವ್ಯೂ ಎಲ್ಲ ನೋಡಿದ್ದು, ತುಂಬ ಕಣ್ತುಂಬಿ ಬಂದಿತ್ತು. ಅವರು ಹೇಗೆ ಝೀರೋ ಇಂದ ಒಬ್ಬ ಪರ್ಸನ್ ಇಷ್ಟು ಅಗಾಧವಾಗಿ ಬೆಳೆದಿರೋ ಅಂಥ ಪರ್ಸನನ್ನು ಒಂದು ಕಂಪ್ನಿಗೆ ಬಂದು ಕಂಪನಿಗೆ ಬಂದು ಈ ಪ್ರಾಸೆಸ್ನ ನೋಡ್ತಾ ಇರೋದು ನಿಜವಾಗ್ಲೂ ಬಹಳ ರಿಮೆಂಬರಬಲ್ ಇನ್ my life ಆಯಿತು. ಅಷ್ಟು ನಮಗೆ ಒಂದು ಹೆಮ್ಮೆ ವಿಜಯ್ ಸಂಕೇಶ್ವರ್ ಅವರ ಬೆಳವಣಿಗೆ ಬಗ್ಗೆ. ಇವತ್ತಿನ ದಿವಸ ಕರ್ನಾಟಕದಾದ್ಯಂತ, ಬಹುಶಃ ಇಂಡಿಯಾದಾದ್ಯಂತ ಅವ್ರ ಹೆಸರಿದೆ ಅಂತ ತಿಳ್ಕೊತೀನಿ.
And Vijayavani is also very big circulated paper. ಅದರದ್ದು ಪ್ರಾಸೆಸ್ಸು ಬಹುಶಃ ಜನಸಾಮಾನ್ಯರಾದ ನಮಗೆ ಒಂದು ಪರ್ಸೆಂಟ್ ಕೂಡ ಅರ್ಥ ಆಯ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ವಿತಿನ್ ಸೆಕೆಂಡ್ಸ್ ಸಾವಿರಾರು ಪೇಪರು ಪ್ರಿಂಟ್ ಆಗಿ ಒಂದೇ ಸಮಯ ಬಿಡ್ತಾ ಇದ್ದದ್ದು ನಿಜವಾಗ್ಲೂ ರೋಮಾಂಚನ ಆಯಿತು. Thank you very much for this.
Pingi Bhimanna, Hebbal ಕ್ಷೇತ್ರ ಗ್ಯಾರಂಟಿ ಸಮಿತಿ ಸದಸ್ಯರು, ಆಮೇಲೆ ಬೆಂಗಳೂರು ಉತ್ತರ ತಾಲೂಕು ಅಟ್ರಾಸಿಟಿ ಕಮಿಟಿ ಸದಸ್ಯನಾಗಿ ಸಹ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಮಗೆ ಮೂರು ದಿವಸದ ಮುಂಚೆನೇ ಲತಾ ಮೇಡಮ್ ಅವರು ಹೇಳಿದ್ರು, ಈ ಥರ vijayavani ಪ್ರಿಂಟಿಂಗ್ ಪ್ರೆಸ್ ಕಚೇರಿಗೆ ನಾವು ಹೋಗ್ಬೇಕಾಗಿದೆ, ಅಲ್ಲೆಲ್ಲ ಸ್ವಲ್ಪ ಪ್ರಿಂಟ್ ಯಾವ ಥರ ಆಗ್ತಿದೆ ಏನು ಅಂತ ಒಂದು ಸ್ವಲ್ಪ ವಿಚಾರ ತಿಳ್ಕೊಬೇಕು ಅಂತ. ನಮಗೂ ಒಂದು ಕುತೂಹಲ ಇತ್ತು, ಯಾಕಂದರೆ ನಾನು vijayavani ಪೇಪರ್ನ ಪ್ರತಿನಿತ್ಯ ಓದ್ತಾ ಇದ್ದೀನಿ ಸರ್, ಅದರ ಅಭಿಮಾನಿ ಕೂಡ ನಾನು. ಯಾಕಂತ ಹೇಳಿದ್ರೆ ವಿಜಯ ಸಂಕೇಶ್ವರ ಅವರು ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ನಮಗೆ ನಿಜವಾಗ್ಲೂ ಭಾಳ ಶ್ರಮಿಕರು ಅವರು. ಅವ್ರದ್ದೆಲ್ಲ ನಾನು ಓದಿದ್ದೀನಿ ಸರ್, ತುಂಬ ತುಂಬ ಕಷ್ಟಪಟ್ಟು ಇವತ್ತು ಮೇಲೆ ಬಂದಿದ್ದಾರೆ. ಅವ್ರ ಥರನೇ ಎಲ್ಲರೂ ಸಹ ಸಾಧನೆ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು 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 ಅನ್ಕೊಂತೀನಿ. ನನಗೂ ಸಹ ನನ್ನ ಮಕ್ಳಿಗೂ ಸಹ ಇವತ್ತು ನಾನು ಹೇಳ್ಕೊಡ್ತಾ ಇದ್ದೀನಿ ಸರ್. ವಿಜಯ್ ಸಂಕೇಶ್ವರ ಅವ್ರ ಬಗ್ಗೆ ಇವತ್ತು ಕೂಲಿ ಮಾಡಿದ್ರು ತಪ್ಪೇನಿಲ್ಲ ಸರ್. ಇವತ್ತು ಒಟ್ಟು ಮೇಲೆ ಬರೋದಕ್ಕೆ ಯಾವುದೇ ಒಂದು ಕೆಲಸನೂ ಯಾವುದನ್ನು ಸಣ್ಣತನ ಏನಲ್ಲ. ಸೊ ಅದನ್ನು ನಾವು ವಿಜಯ್ ಸಂಕೇಶ್ವರ ನೋಡ್ತಾ ಇದ್ದೀವಿ ಸರ್. ಇವತ್ತು ಪತ್ರಿಕಾ ಮಾಧ್ಯಮ ಅಂತಕ್ಕಂಥದ್ದು, ಪತ್ರಿಕಾ ಉದ್ಯಮ ಅಂತಕ್ಕಂಥದ್ದು ಅಷ್ಟು ಸಣ್ಣ ಉದ್ಯಮ ಏನಲ್ಲ ಸರ್. ಇವತ್ತು ದೊಡ್ಡ ದೊಡ್ಡ ಉದ್ಯಮಗಳು, ಪತ್ರಿಕಾ ಉದ್ಯಮಗಳು ಇವತ್ತು ರಾಜ್ಯದಲ್ಲಿ ಇದ್ದಾವೆ. ಅವನ್ನೆಲ್ಲವನ್ನು ಇವತ್ತು ಹಿಮ್ಮೆಟ್ಟಿ ಇವತ್ತು ಇವತ್ತು ದೊಡ್ಡ ಸ್ಥಾನಕ್ಕೆ ಬರ್ಬೇಕಂತಂದ್ರೆ ಸಾಮಾನ್ಯದ ಕೆಲಸ ಏನಲ್ಲ. ತುಂಬ ಮೌಲ್ಯಯುತವಾಗಿರ್ತಕ್ಕಂಥ ವಿಷಯಗಳನ್ನ ನಾನು ಓದ್ತಾ ಇದ್ದೀನಿ ಇವತ್ತು. ಬೇರೆ ಪೇಪರ್ಗಳಲ್ಲಿ ನಾನು ಅಷ್ಟು ಕಾಣಲಿಕ್ಕಿಲ್ಲ. vijayavani ಪೇಪರ್ ಅಂತಂದ್ರೆ ನಂಗೆ ತುಂಬ ಇಷ್ಟ. ಇವತ್ತು ವಿಜಯ ಸಂಕೇಶ್ವರ ಅವರಿಗೆ ನಾನು ತುಂಬ ಧನ್ಯವಾದಗಳು ಹೇಳ್ತೇನೆ. ಯಾಕಂದ್ರೆ ಇವತ್ತು ಅವರ ಒಂದು ಪ್ರಿಂಟಿಂಗ್ ಪ್ರೆಸ್ಸಿಗೆ ಬಂದ್ಬಿಟ್ಟು ಇವತ್ತು ನಾನು ಮಾತಾಡ್ತೀನಿ ಅಂತಂದ್ರೆ ನಂದು ಒಂದು ಭಾಗ್ಯ ಅಂತ ತಿಳ್ಕೊತೇನೆ.
ಮಾಹಿತಿ, ಜಾಗೃತಿ, ಮನೋರಂಜನೆ. ನಾವು ಪೇಪರ್ ತಂದ ತಕ್ಷಣ ಅದನ್ನೇ ಹುಡುಕ್ತೀವಿ. ಹಾ, ಯಾವ ಪೇಜ್ ನಮಗೆ ಗೊತ್ತು, ಈ ಪೇಜಲ್ಲಿ ಇದೆ ಇದೆ, ಈ ಪೇಜಲ್ಲಿ ಇದೆ ಇದೆ ಅಂತ ನಾವು ಅದನ್ನು ಹುಡುಕ್ತಾ ಇರ್ತೀವಿ. ಬಟ್ ಇವತ್ತು ನನಗೆ ಗೊತ್ತಾಯ್ತು, ನಾವು ಅದನ್ನ ಹುಡುಕೋದ್ರಿಂದ ನೀವೆಲ್ಲ ಏನೇನು ಹುಡುಕಿರ್ತೀರಾ ಅಂತ ಇವತ್ತು ನನ್ಗೆ ನಿಜವಾಗ್ಲೂ ಗೊತ್ತಾಯ್ತು. ಜನರಲಿ ನಾವು ಲೇಡೀಸ್ ಏನ್ ಮಾಡ್ತೀವಿ, ಏನಾದ್ರೂ ಕೆಲಸ ಬೇಕಂದ್ರೆ ಫಸ್ಟ್ ಆ ನ್ಯೂಸ್ ಪೇಪರ್ ತಗೋ, ಒರೆಸು, ಹಾಕು, ಅದನ್ನ ಒಣಗಾಕು, ಅದನ್ನ ಮಾಡಿರ್ತೀವಿ. ಬಟ್ ಇದನ್ನ ನೋಡಿದ್ಮೇಲೆ ನನಗೆ ಹೇಗೆ ಅನ್ನಿಸ್ತು ಅಂದ್ರೆ, ಇದ್ರ ಈ ಪರಿಶ್ರಮ ಎಷ್ಟಿದೆ. ನಮ್ಮ ಫ್ರೆಂಡ್ ಒಬ್ರು ಕೆಮಿಕಲ್ ವಾಸನೆಗೆ ಫೇಂಟ್ ಆಗಿ ಬಿದ್ಬಿಟ್ರು. ಬಟ್ ಈ ಡೋರ್ ಕ್ಲೋಸ್ ಆಗಿದೆ, ನೀವೆಲ್ಲ ಒಳಗಡೆ ಇದ್ದೀರಾ, I am thinking about you all. ಹೇಗೆ ನೀವು ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ? ನಮಗೆ ನ್ಯೂಸ್ ಪೇಪರ್ ಇದು ಅದು ಸ್ವಲ್ಪ ಕಡಿಮೆ ದುಡ್ಡಿಗೆ ಸಿಗುವಂಥದ್ದು. ಬಟ್ ಅದ್ರ ಹಿಂದೆ ಇರೋ ಪರಿಶ್ರಮ ಮತ್ತೆ ಅದನ್ನ ಈ- ಈ ತರ ಒಂದು ಸಂಸ್ಥೆನ ಕಟ್ಟಿ ಬೆಳೆಸ್ಬೇಕು ಅಂತ ವಿಜಯ್ ಸಂಕೇಶ್ವರ್ ಸಾಹೇಬ್ರು ಅವರು ಅನ್ಕೊಂಡಿರೋದು, ಮತ್ತೆ ಇವರು ಪ್ರಶಾಂತ್ ಅವ್ರು ಹೇಳಿದಾಗೆ ಆಕ್ಚುಲಿ ನಮ್ಗೆ ಏನ್ ಗೊತ್ತಾ, ನಾವು ಮೊದ್ಲಿಂದ ಬಹಳ ವರ್ಷಗಳಿಂದ ಈ we are L ಬಂದಾಗಿಂದ ನಮಗೆ ಒಂದು ಗೂಡ್ಸ್ ಕ್ಯಾರಿ ಮಾಡ್ಬೇಕಂದ್ರು we are L, S, ನಮಗೆ bus B R L travel best, but ಪತ್ರಿಕೆ ನಂಬರ್ ಒನ್ ಬೆಸ್ಟ್. ನಾವು ಹಾಗೆ ಫೀಲ್ ಮಾಡ್ಕೊಳ್ತಾನೆ ಬಂದಿದ್ದೀವಿ. ಬಟ್ ಇವತ್ತು ಈ ಅವಕಾಶ ಕಲ್ಪಿಸಿದ್ದಕ್ಕೆ ಲತಾ ಮೇಡಮ್ ಅವರಿಗೆ ಮತ್ತೆ ನಿಮ್ಮ ಎಲ್ರಿಗೂ, ನೀವು ನಮ್ಮನ್ನ ಲೇಡೀಸ್ನ ಇವತ್ತು ನಮಗೆ ಇಲ್ಲಿ ಎಂಟ್ರಿ ಕೊಟ್ಟಿದ್ದಕ್ಕೆ we all are very heartfully thankful to you all.
ಎಷ್ಟೋ ಸಿನಿಮಾಗಳದು ಪೇಪರ್ ಆರ್ಟಿಕಲ್ಸ್, ರಿವ್ಯೂಸ್ ಎಲ್ಲ ಬರ್ತಿತ್ತು. ಸೊ ಪೇಪರ್ ತೊಗೊಂಡು ಓದ್ತಿದ್ವಿ. ಇದೇ ಫಸ್ಟ್ ಟೈಮ್ ನಾನು ಪೇಪರ್ ಹೇಗೆ ಪ್ರೊಡ್ಯೂಸ್ ಮಾಡ್ತಾರೆ ಅನ್ನೋದನ್ನು ವಿಜಯವಾಣಿ ಆಫೀಸಲ್ಲಿ ನೋಡಿದ್ದೀನಿ. ತುಂಬ ಖುಷಿ ಆಯಿತು. ತುಂಬ ಫ್ರೆಂಡ್ಲಿಯಾಗಿ ಸ್ಟಾಫ್ ನಮಗೆ ಕಂಪ್ಲೀಟ್ ಫ್ಯಾಕ್ಟ್ರಿನ ತೋರಿಸ್ಕೊಟ್ರು. ಹಾಗೆ ಇವತ್ತಿನ ಮುಖ್ಯ ಈವೆಂಟ್ ಏನಿತ್ತು ಅಂದರೆ, ಸೀನಿಯರ್ ಸಿಟಿಸನ್ಸ್, ನಮ್ಮ ಏರಿಯಾ ಸಂಜಯ್ ನಗರ್ ವಾರ್ಡಲ್ಲಿರುವಂಥ ಸೀನಿಯರ್ ಸಿಟಿಸನ್ಸ್ನ ಲತಾ ಮೋಹನ್ ರಾಜು ಅನ್ನೋರು ಕರ್ಕೊಂಡು ಬಂದು ಒಂದು ಅವ್ರಿಗೊಂದು ಎಕ್ಸ್ಪೀರಿಯನ್ಸ್ ಆಗಲಿ, ಅವ್ರ ಕ್ಯೂರಿಯಾಸಿಟಿನ ಕೂಡ ಇದು ಮಾಡೋಣ ಅಂತ ಹೇಳಿ ಕರ್ಕೊಬಂದರು. ಸೊ ಎಲ್ಲರೂ ಖುಷಿ ಆದರು. ಜನರಲಿ ಸ್ಟೂಡೆಂಟ್ಸ್ಗಳಿಗೆ ಈ ಥರ ಇನ್ಫಾರ್ಮೇಷನ್ ಕೊಡ್ತಾರೆ, ಸೀನಿಯರ್ ಸಿಟಿಸನ್ಸ್ಗೆ ತುಂಬ ಕಮ್ಮಿ. ಅವರೆಲ್ಲರ ಮುಖದಲ್ಲಿದ್ದಂಥ ಖುಷಿ ನೋಡಿ ನನಗೂ ಖುಷಿ ಆಯಿತು. ಅವ್ರಿಗಷ್ಟೇ ಅಲ್ಲ, ನನಗೂ ಕೂಡ ತುಂಬ ಇನ್ಫಾರ್ಮೇಷನ್ ಸಿಕ್ತು. So thank you to the entire team.
ಈ ದಿನ ನಮ್ಮ ವಿಜಯವಾಣಿ ಪೇಪರ್ನ ಇಂಡಸ್ಟ್ರಿಗೆ ಒಂದು ವೀಕ್ಷಣೆಗೆ ಬಂದಿದ್ದೀರಿ. ಮೊದಲಿಗೆ ಈ ವಿಜಯವಾಣಿಯ ಲೆಜೆಂಡ್ರಿ ಸಂಪಾದಕರಾದ ವಿಜಯ್ ಸಂಕೇಶ್ವರ್ ಅವರಿಗೂ ಹಾಗೂ ಮ್ಯಾನೇಜಿಂಗ್ ಡೈರೆಕ್ಟರಾದ ಆನಂದ್ ಸಂಕೇಶ್ವರ್ ಅವರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತೇನೆ. ಯಾಕೆಂದರೆ ಇಂಥ ಎಲ್ಲ ಒಂದು ಸುಲಭವಾದ ಅವಕಾಶವನ್ನು ಕಲ್ಪಿಸ್ ಕಲ್ಪಿಸಲಿಕ್ಕೆ ನಿಮ್ಮ ಸ್ಟಾಫಿಗೆ ನೀವು ಅನುಮತಿ ಕೊಟ್ಟಿದ್ದೀರಾ. ಹಾಗಾಗಿ ಮೊದಲು ಧನ್ಯವಾದಗಳು ನಿಮಗೆ. ಹಾಗಾಗಿ ಇಲ್ಲಿ ಬಂದ ಮೇಲೆ ನಿಮ್ಮ ಸ್ಟಾಫ್ ಇನ್ನೂ ತುಂಬ ಚೆನ್ನಾಗಿ ನಮ್ಮ ಜೊತೆ ಎಲ್ಲ ಸಂಪರ್ಕ ಇಟ್ಕೊಂಡು ಎಲ್ಲ ಥರದ್ದು ಇದನ್ನೆಲ್ಲ ತೋರಿಸಿ ಯಾವ ಥರ ಒಂದು ಪೇಪರ್ ಪ್ರಿಂಟ್ ಆಗುತ್ತೆ, ಇದು ಇಲ್ಲಿಂದ ಪ್ರಿಂಟ್ ಆಗಿ ಡಿಸ್ಟ್ರಿಬ್ಯೂಷನ್ ಆಗೋ ತನಕ ನಮಗೆ ಇದ್ರ ಬಗ್ಗೆ ಹೇಳಿದ್ದಾರೆ. ನಿಮಗೆ ನಿಜವಾಗ್ಲೂ ಧನ್ಯವಾದಗಳು. ಮಹಿಳಾ ಕಾಳಜಿ ಇಟ್ಕೊಂಡಿರುವಂಥ ಏಕೈಕ ಪತ್ರಿಕೆ ಯಾವುದಾದ್ರೂ ಇದ್ದರೆ ಅಂದರೆ ಅದು ವಿಜಯವಾಣಿ ಅಂತ ಇವತ್ತು ಇನ್ನೂ ಹೆಚ್ಚಾಗಿ ತುಂಬ ಅನುಭವ ಆಯಿತು. ನಾನು ಈ ಈ ಪತ್ರಿಕೆ ಬರೋಕ್ಕೆ ಇಲ್ಲಿ ಈ ಈ ಜಾಗಕ್ಕೆ ಬರೋಕ್ಕೆ ಮೊದಲಿಂದನೂ ನಾನು ಈ ಗಾರ್ನಿಯರ್ ಏರ್ ಡೈಯಿಂಗ್ ಇರ್ಬೋದು, ನಾರಿಗೊಂದು ಸೀರೆ ಅಂತ ಇರುವಂಥ ಕಾರ್ಯಕ್ರಮಗಳನ್ನೆಲ್ಲ ಮಾಡಿ ಬಂದಿದ್ದೀನಿ. ಹಾಗೆ ಹಾಗಾಗಿ ಇದೇ ಮೊದಲ ಬಾರಿಗೆ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ನಾವೆಲ್ಲ ಸೀನಿಯರ್ ಸಿಟಿಸನ್ ಫಸ್ಟ್ ಟೈಮ್ ಬಂದಿದ್ದೀರಿ ಅಂತ. Sir thank you. ಇದೇ ಥರ ಅವಕಾಶಗಳು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಮಾಡಿಕೊಡಿ. ನಮ್ಮಂಥ ಎಲ್ಲ ಹೆಣ್ಮಕ್ಳು ಬಂದು ಇಂಡಸ್ಟ್ರಿ ವಿಸಿಟ್ ಮಾಡಲಿ, ಯಾವ ಥರ ಪ್ರಿಂಟ್ ನಡೆಯುತ್ತೆ, ಅಲ್ಲಿನ ಜನಗಳ ಕಷ್ಟಗಳೇನು, ಅವರು ಎಷ್ಟು ಗಂಟೆ ಕಾಲ ಕೆಲಸ ಮಾಡ್ತಾರೆ, ಇದೆಲ್ಲನೂ ವಿವರಿಸ್ಕೊಟ್ಟಿದ್ದಕ್ಕೆ ನಿಮಗೆಲ್ಲರಿಗೂ ದೊಡ್ಡ thanks. ಸ್ಟಾಫಿಗೆಲ್ಲ ನನ್ನ ಧನ್ಯವಾದಗಳು ಹೇಳೋಕ್ಕೆ ಇಚ್ಛೆ ಪಡ್ತೇನೆ.
ಮೊದಲು ಫಸ್ಟು ನನಗೆ ಇಂಟ್ರೆಸ್ಟ್ ಇರಲಿಲ್ಲ, ವಿಜಯವಾಣಿಗೆ ಟೈಮ್ ಸಿಗುತ್ತೋ ಇಲ್ಲೋ ಅಂತ ಗೊತ್ತಿರಲಿಲ್ಲ. ಬಟ್ ಇವತ್ತು ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ತು ನನಗೆ. ಇಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ, ಏನು ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ, ಪ್ರತಿಯೊಬ್ಬರನ್ನು ಯಾವ ರೀತಿ ಸ್ಪಂದಿಸ್ತಾರೆ, ಪ್ರತಿಯೊಂದು ನನಗೆ ತುಂಬ ಗೊತ್ತಾಯ್ತು. ಈ ಇದರಿಂದ ತುಂಬ ವಿಚಾರಗಳು ತಿಳಿತು, ಯಾವ ರೀತಿ ಕಷ್ಟಪಡ್ತಾರೆ. ಒಂದು ಪೇಪರು ಒಂದು ಪೇಪರ್ನಿಂದ ಎಷ್ಟು ಮುದ್ರೆಗಳು ಅಂದರೆ ಒಂದು ಶೀಟಿಂದ ಒಂದು ಶೀಟ್ ಎಷ್ಟೊತ್ತಿಗೆ ಮಾಡ್ತಾರೆ, ಮತ್ತು ಒಂದು ಹಾಫ್ ಆನ್ ಅವರೇ ಆಗಲಿ, ಒನ್ ಅವರೇ ಆಗಲಿ, ಯಾವ ರೀತಿ ಪ್ರಿಂಟ್ ಮಾಡ್ತಾರೆ ಅಂತ ಪ್ರತಿಯೊಂದು ವಿಚಾರನೂ ಗೊತ್ತಾಯಿತು. ಮತ್ತು ಈ ಕಡೆ ಬಂದಿದ್ದಂಥ ಇವರು ಮ್ಯಾನೇಜರು ಪ್ರತಿಯೊಬ್ಬರು ನಮಗೆ ಯಾವುದ್ಯಾವುದು ನಾವು ಕ್ವಶನ್ಸ್ ಎಲ್ಲ ಕೇಳಿದ್ರು ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಟ್ರು. ಬಟ್ ಇದರಿಂದ ಅಂದರೆ ನ್ಯೂಸ್ ಓದೋದ್ರಿಂದ ನಮಗೆ ಕೆಲವೊಂದು ವಿಚಾರ ತುಂಬ ವಿಚಾರವಾಗಿ ಚೆನ್ನಾಗಿ ಗೊತ್ತಾಗುತ್ತೆ. ನಾನು ಇದನ್ನು ಹೇಳಿ ನಾನು ಧನ್ಯವಾದಗಳನ್ನ ವಿಜಯವಾಣಿಯವ್ರಿಗೆ ಅರ್ಪಿಸ್ತಾ ಇದ್ದೀನಿ ಸರ್.